ಪ್ರತಿಯೊಬ್ಬ ತಂದೆ ತಾಯಿನೂ ಹೆಣ್ಣು ಮಕ್ಕಳಿಗೆ ವಿವಾಹದ ಮುಂಚೆ ಬಹಳಷ್ಟು ಶಿಕ್ಷಣಗಳನ್ನು ಕೊಡಬೇಕು, ತರಬೇತಿಯನ್ನು ಕೊಡಬೇಕು. ವಿವಾಹವಾದ ಮೇಲೆ ತಮ್ಮ ಹೆಣ್ಣು ಮಕ್ಕಳು ಸುಖವಾಗಿ ಸಂತೋಷವಾಗಿರೋದಕ್ಕೆ ಬೇಕಾದಂತಹ ವಾತಾವರಣವನ್ನು ವಿವಾಹ ಪೂರ್ವದಲ್ಲೇ ತಂದೆ ತಾಯಿಗಳು ಮಕ್ಕಳಿಗೆ ತರಬೇತಿ ಕೊಡಬೇಕು. ಓದ್ತಾರೆ, ವಿದ್ಯಾಭ್ಯಾಸ ಮಾಡ್ತಾರೆ, ದೊಡ್ಡ ದೊಡ್ಡ ಆಫೀಸರ್ ಆಗ್ತಾರೆ, ಆದರೆ ಅವರಿಗೆ ವಿವಾಹವಾದ ನಂತರ ಜೀವನ ಯಾವ ರೀತಿ ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಹೆಣ್ಣು ಮಕ್ಕಳಿಗೆ ಅತಿಯಾದ ಧೈರ್ಯ ಒಳ್ಳೆಯದಲ್ಲ, ನಯ ಭಯ ಇರಬೇಕು. ಗಂಡನ ಜೊತೆಗೆ ಹೊಂದ್ಕೊಂಡು ಹೋಗುವಂತಹ ಎಲ್ಲ ಮಾನವೀಯತೆ ಗುಣಗಳು ವಿವಾಹ ಪೂರ್ವದಲ್ಲಿ ತಂದೆ ತಾಯಿಗಳು ಮಕ್ಕಳಿಗೆ ಕೊಡಬೇಕು. ಇಲ್ಲ ಅಂದರೆ ಹೆಣ್ಣು ಮಕ್ಕಳ ಜೀವನ ನರಕ ಆಗುತ್ತೆ. ಅವರು ಯಾರಿಗೂ ಹೆದರೋದಿಲ್ಲ, ಯಾವುದೇ ಮಾನವೀಯತೆಯನ್ನು ಫಾಲೋ ಮಾಡೋದಿಲ್ಲ, ಗಂಡನಿಗೆ ಅತ್ತೆ ಮಾವನಿಗೆ ಮರ್ಯಾದೆ ಕೊಡೋದಿಲ್ಲ, ಜೀವನ ಹಾಳಾಗುತ್ತೆ. ಸಾಯೋವರೆಗೂ ಗಂಡನಿಂದ ದೂರ ಇರಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹೆಣ್ಣು ಮಕ್ಕಳಿಗೆ ಅತಿಯಾದ ಧೈರ್ಯ ಒಳ್ಳೆಯದಲ್ಲ. ತುಂಬ ಸಹನೆ ಇರಬೇಕು, ತುಂಬ ತಾಳ್ಮೆ ಇರಬೇಕು, ತುಂಬ ಹೊಂದ್ಕೊಂಡು ಹೋಗುವಂತಹ, ಸಂಸಾರದಲ್ಲಿ ಎಲ್ಲರಿಗೂ ಹೊಂದ್ಕೊಂಡು ಹೋಗುವಂತಹ ಗುಣಗಳಿರಬೇಕು. ಒಳ್ಳೆ ಗುಣಗಳನ್ನೇ ಮಾನವ ಧರ್ಮ ಅಂತ ಕರೆಯೋದು. ಒಳ್ಳೆ ಗುಣಗಳು ಅಂತೇನಿರ್ತವೆ ಅವನ್ನೇ ಮಾನವ ಧರ್ಮ ಅಂತ ಕರೆಯೋದು. ಒಳ್ಳೆ ಗುಣಗಳನ್ನು ಪ್ರಾಕ್ಟೀಸ್ ಮಾಡಬೇಕು, ಅಭ್ಯಾಸ ಮಾಡಬೇಕು ವಿವಾಹ ಪೂರ್ವದಲ್ಲಿ. ಹೆಂಗೆ ಬೇಕಂಗೆ ಜೀವನ ಮಾಡೋದು. ಕೆಲವರು ತಂದೆ ತಾಯಿಗಳು ಮಕ್ಕಳು ಜನ್ಮ ಕೊಟ್ಟ ಮೇಲೆ ಅವರಿಗೆ ಏನೂ ಹೇಳ್ಕೊಡಲ್ಲ. ಅವ್ರಿಗೆ 25 ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ ಮದುವೆ ಆಗಿ, ಆದರೆ ಅವ್ರ ಮಕ್ಕಳಿಗೆ ಏನೂ ಹೇಳ್ಕೊಡಲ್ಲ. ಮಕ್ಕಳು ಪ್ರಾಣಿಗಳ ಥರ, ಅಂದರೆ ಏನು ಕಲಿದಂಗೆ ಏನು ಮಾಡ್ದಂಗೆ ಬರೀ ಊಟ ವಿದ್ಯಾಭ್ಯಾಸ ಮಲಗೋದು, ಊಟ ವಿದ್ಯಾಭ್ಯಾಸ ಮಲಗೋದು, ಊಟ ಕೆಲಸ ಮಲಗೋದು. ಪ್ರಾಣಿಗಳು ಇಷ್ಟೇ ಮಾಡೋದು. ಅವು ಯಾವುದೇ ಕಾರಣಕ್ಕೂ ಯಾವುದೇ ಶಿಕ್ಷಣವನ್ನು ಕಲಿಯಲ್ಲ ಪ್ರಾಣಿಗಳು. ಅದೇ ಥರ ಮಕ್ಕಳಿಗೆ ನೀವು ಏನೂ ಕಲಿಸ್ದಂಗೆ ಬೆಳೆಸ್ಬಿಟ್ರೆ ಅವರು ಪ್ರಾಣಿಗಳ ಥರ ಆಗ್ಬಿಡ್ತಾರೆ. ಅರಿಷಡ್ ವರ್ಗಗಳು ತಾಂಡವ ನೃತ್ಯ ಆಡ್ತವೆ ಹೆಣ್ಣುಮಕ್ಕಳಿಗೆ. ತಂದೆ ತಾಯಿಗಳು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಎಲ್ಲರಿಗೂ ಭಯ ಇರಬೇಕು, ತಂದೆ ತಾಯಿಗೆ ಭಯ ಇರಬೇಕು, ಮುಂದೆ ನನ್ನ ಮಗಳ ಭವಿಷ್ಯ ಹಾಳಾಗುತ್ತೆ ಆ ಥರ ಒಂದು ಭಯ ಇರಬೇಕು, ಹಾಳಾಗಬಾರ್ದು. ಮತ್ತು ಮದುವೆ ಆಗೋ ಹುಡುಗಿಗೂ ಕೂಡ ಮುಂದೆ ನನ್ನ ಭವಿಷ್ಯ ಹಾಳಾಗುತ್ತೆ, ಹಾಳಾಗಬಾರ್ದು ಅಂದರೆ ಏನು ಮಾಡಬೇಕು ಅದೆಲ್ಲ ಕಲಿಬೇಕು. ಯಾವುದೇ ಒಂದು ತಪ್ಪು, ಯಾವುದೇ ಒಂದು ಕಲಿಯೋದು ಏನೇ ಆಗಲಿ ಅದು ಚಿಕ್ಕ ವಯಸ್ಸಿನಲ್ಲಿ ತುಂಬ ಸುಲಭವಾಗಿ ಕಲಿಬೋದು. ಬೆಳೆದು ದೊಡ್ಡವರಾದ ಮೇಲೆ ಕಲಿಯೋಕ್ಕಾಗೋದಿಲ್ಲ.
ಹೆಣ್ಣು ಮಕ್ಕಳು ಯಾವ ರೀತಿ ಬದುಕಬೇಕು ಅಂದರೆ, ಒಂದು ಕುಟುಂಬ ಅಂತ ಇರುತ್ತೆ. ಕುಟುಂಬ ಈ ಹಿಂದೆ ರಾಜರ ಕಾಲದಲ್ಲಿ ಒಂದು ಕೋಟೆ ಅಂತ ಇತ್ತು. ಕೋಟೆ ಒಳಗಡೆ ರಾಜರಿದ್ದರು. ರಾಜರು ಕೋಟೆ ಒಳಗಿರೋರ್ನೆಲ್ಲ ಸೇವೆ ಮಾಡ್ತಾಯಿದ್ರು. ಹಾಗೆ ಒಂದು ಹೆಣ್ಣಾದವಳು ಈ ಮನೆಯೇ ಒಂದು ಕೋಟೆ ಅಂತ ತಿಳ್ಕೋಬೇಕು. ಮನೆಯಾಗಿರೋ ಸದಸ್ಯರೇ ನನ್ನ ಪ್ರಜೆಗಳು ಅಂತ ತಿಳ್ಕೋಬೇಕು. ನಾನೇ ರಾಜ ಅಂತ ತಿಳ್ಕೋಬೇಕು. ಇದೇ ನಮ್ಮ ದೇಶ ಅಂತ ತಿಳ್ಕೋಬೇಕು. ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಅವರ ಮನೆಯೇ ದೇಶ ಅಂತ ತಿಳ್ಕೋಬೇಕು. ದೇಶ ಸೇವೆ ಮಾಡಬೇಕು. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಏನು ಮಾಡ್ತಾರೆ ಅಂದರೆ, ದೇಶ ಸೇವೆ ಅಂದರೆ ಹೊರಗಿನ ಮನೆಯಿಂದ ಹೊರಗಡೆ ಮನೆ ಒಂದು ಬಿಟ್ಟು ಇನ್ನೆಲ್ಲ ಸೇವೆ ಮಾಡೋಕ್ಕೆ ಹೋಗ್ತಾರೆ. ಅದು ದೇಶ ಸೇವೆ ಅಲ್ಲ. ಮನೆಯೇ ದೇಶ. ಮನೆಯಾಗಿರೋರ್ದು ಸೇವೆ ಮಾಡಿದರೆ ಮುಗೀತು, ದೇಶ ಸೇವೆ ಮಾಡ್ದಂಗೆ. ತಂದೆ ತಾಯಿ ಓಕೆ ಮಾಡಿದರೆ ಇಡೀ ಪ್ರಪಂಚನೇ ಓಕೆ ಮಾಡುತ್ತೆ. ಹೆಂಡ್ತಿ ಮಕ್ಕಳು ಅಪ್ರಿಷಿಯೇಟ್ ಮಾಡಿಬಿಟ್ರೆ ಇಡೀ ಪ್ರಪಂಚನೇ ಅಪ್ರಿಷಿಯೇಟ್ ಮಾಡುತ್ತೆ. ಮನೆಗೆ ಒಳ್ಳೆನಾದವನು ಇಡೀ ಜಗತ್ತಿಗೆ ಒಳ್ಳೆಯವನು. ಅದಕ್ಕೋಸ್ಕರ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ವಿವಾಹ ಪೂರ್ವದಲ್ಲಿ ಇವಕ್ಕೆಲ್ಲ ತುಂಬ ಶಿಕ್ಷಣವನ್ನು ಕಲಿಬೇಕು. ಇವನ್ನೆಲ್ಲ ಅಭ್ಯಾಸ ಮಾಡಬೇಕು. ಗಂಡಾಗಲಿ ಹೆಣ್ಣಾಗಲಿ ವಿವಾಹವಾದ ನಂತರ ನಮ್ಮ ಕುಟುಂಬನೇ ನನ್ನ ದೇಶ ಅಂತ ಹೇಳಿ ದೇಶ ಸೇವೆ ಮಾಡಬೇಕು. ಆಮೇಲೆ ವಿವಾಹ ಪೂರ್ವದಲ್ಲಿ ಹೆಣ್ಮಕ್ಳು ಮೈ ಮುರಿದು ಕೆಲಸ ಮಾಡಬೇಕು. ಸಿಕ್ಕಾಪಟ್ಟೆ ದೇಹವನ್ನು ದಂಡಿಸ್ಬೇಕು. ಸಿಕ್ಕಾಪಟ್ಟೆ ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು, ಕೆಲಸ ಮಾಡ್ತಾನೇ ಇರಬೇಕು. ಹೆಣ್ಣು ಮಕ್ಕಳಿಗೆ ಅದೇನೋ ದೇವರು ಕೊಟ್ಟಿರೋ ಶಾಪನೋ ಏನೋ ಗೊತ್ತಿಲ್ಲ, ಕೆಲಸ ಮಾಡಲಿಲ್ಲ ಅಂದರೆ ಅವ್ರಿಗೇನಾಗುತ್ತೆ, ಆಲಸ್ಯತನ, ಸೋಮಾರಿತನ, ಅವಿವೇಕತನ ಹೆಚ್ಚಾಗ್ಬಿಡುತ್ತೆ, ಕೆಟ್ಟ ಗುಣಗಳು ಬಂದ್ಬಿಡ್ತವೆ. ಹೆಣ್ಮಕ್ಳು ಕೆಲಸ ಮಾಡಲಿಲ್ಲ ಅಂದರೆ ದುರ್ಗುಣಗಳು ಬರ್ತವೆ. ಹೆಣ್ಮಕ್ಳು ಕೆಲಸ ಮಾಡಲಿಲ್ಲ ಅಂದರೆ ದೇಹ ದುರ್ಬಲ ಆಗುತ್ತೆ, ಅತಿ ಹೆಚ್ಚು ಕೊಬ್ಬು ಶೇಖರಣೆ ಆಗುತ್ತೆ, ಅತಿಯಾಗಿ ವೀಕ್ನೆಸ್ ಬರುತ್ತೆ, ಅತಿಯಾಗಿ ಮಾತಾಡ್ತಾರೆ, ಮೂಳೆ ರಕ್ತ ಮೂಳೆ ಮಾಂಸ ಎಲ್ಲ ವೀಕ್ ಆಗಿಬಿಡ್ತವೆ. ಹೆಣ್ಮಕ್ಳು ಅಂದರೆ ಫುಲ್ಲು ಕೆಲಸ ಮಾಡೋದು, ಫುಲ್ಲು ಬೆಳಿಗ್ಗೆಯಿಂದ ಹಿಡಿದು ಸಾಯಂಕಾಲದವರೆಗೂ, ಆದರೆ ಎದ್ದಾಗಿಂದ ಮಲ್ಕೊಳೋವರೆಗೂ ಒಂದು ನಿಮಿಷ ಕುತ್ಕೊಂಡಂಗೆ ಕೆಲಸ ಮಾಡಬೇಕು. ಇದೇ ಹೆಣ್ಣು ಮಕ್ಕಳ ಮಾನಸಿಕ ಆರೋಗ್ಯದ ರಹಸ್ಯ. ಹಾಗಾದರೆ ಕೆಲವರು ಶ್ರೀಮಂತರಿರ್ತಾರೆ, ಅವರಿಗೆ ಮಾಡೋಕ್ಕೆ ಕೆಲಸ ಇರೋದಿಲ್ಲ, ಅವ್ರೇನು ಮಾಡಬೇಕು? ಅವರು ಪರೋಪಕಾರ ಮಾಡಬೇಕು, ಮತ್ತು ದೇಶ ಸೇವೆ ಮಾಡಬೇಕು. ಕುಟುಂಬ, ಆ ಕುಟುಂಬಕ್ಕೆ ಸಂಬಂಧಪಟ್ಟಿರೋ ಅಣ್ಣ ತಮ್ಮಗಳು, ಅಕ್ಕ ತಂಗಿಯರು, ಅವ್ರ ಮಕ್ಕಳು, ಅವ್ರ ರಿಲೇಷನ್ಸು, ಅವ್ರಿದು, ಅವ್ರ ಕುಟುಂಬವನ್ನು ಅವರು ಎಲ್ಲರಿಗೂ ಸಹಾಯ ಮಾಡಿ, ಒಳ್ಳೆಯ ವಿದ್ಯಾಭ್ಯಾಸ, ಒಳ್ಳೆಯ ಕೆಲಸ ಕೊಡಿಸಿ ಎಲ್ಲರನ್ನೂ. ಯಾಕಂದರೆ ಸತ್ತಾಗ ಹೊತ್ಕೊಂಡು ಹೋಗೋಕ್ಕೆ ನಮ್ಮ ಕುಟುಂಬದಸ್ಥರನ್ನೇ ಬರೋದು, ಹೊರಗಿನವ್ರು ಯಾರೂ ಬರೋಲ್ಲ. ಸೊ ಹಂಗಾಗಿ ತುಂಬ ಶ್ರೀಮಂತರು ಇದ್ದವರು ಕೈಲಾದಷ್ಟು ಪರೋಪಕಾರ ಮಾಡಬೇಕು. ಮತ್ತು ಅವರ ಕುಟುಂಬ ಸದಸ್ಯರು, ಅವ್ರದ್ದೇನು ವಂಶ ವೃಕ್ಷ ಅಂತ ಇರುತ್ತೆ, ಅವರ ವಂಶ ವೃಕ್ಷದಲ್ಲಿ ಬರ್ತಕ್ಕಂಥ ಎಲ್ಲರಿಗೂ ಸಹಾಯ ಮಾಡೋದು, ಸೇವೆ ಮಾಡೋದು ಮಾಡಬೇಕು. ಒಟ್ಟು ಯಾವಾಗಲೂ ಏನಾದರೂ ಒಂದು ಮಾಡ್ತಾನೇ ಇರಬೇಕು ಹೆಣ್ಮಕ್ಳು. ಮಾಡಲಿಲ್ಲ ಅಂದರೆ ಏನಾಗುತ್ತೆ? ದುರ್ಬಲತೆ, ದೇಹ ದುರ್ಬಲತೆ ಆಗುತ್ತೆ. ಅರಿಷಡ್ ವರ್ಗಗಳು ತಾಂಡವ ನೃತ್ಯ ಆಡ್ತವೆ. ಏನೂ ಕೆಲಸ ಮಾಡಲಿಲ್ಲ ಹೆಣ್ಮಕ್ಳು ಅಂತಂದರೆ ಆಲಸ್ಯತನ, ಸೋಮಾರಿತನ ಬರುತ್ತೆ, ಅವಿವೇಕತನ ಹೆಚ್ಚಾಗುತ್ತೆ. ಹೆಣ್ಣುಮಕ್ಕಳು ಏನೂ ಕೆಲಸ ಮಾಡಲಿಲ್ಲ ಅಂತಂದರೆ ಬರೀ ಕೆಟ್ಟ ಆಲೋಚನೆ, ಬರೀ ಕೆಟ್ಟದ್ದನ್ನೇ ನೋಡೋದು, ಕೆಟ್ಟದ್ದನ್ನೇ ಕೇಳೋದು, ಕೆಟ್ಟದ್ದನ್ನೇ ಮಾತಾಡೋದು, ಈ ಥರ ಆಗುತ್ತೆ. ಅದು ದೇವರು ಕೊಟ್ಟ ವರನೋ ಶಾಪನೋ ಗೊತ್ತಿಲ್ಲ. ಹೆಣ್ಣುಮಕ್ಕಳು ಮಾತ್ರ ಒಂದು ನಿಮಿಷನೂ ಕೆಲಸ ಮಾಡ್ದಂಗೆ ಇರಬಾರ್ದು, ಕೆಲಸ ಮಾಡ್ತಾನೇ ಇರಬೇಕು. ಅದು ದೇಹ ದಂಡಿಸಿ ಕೆಲಸ ಮಾಡಬೇಕು. ಸುಮ್ಮನೆ ಏನೋ ಬರದೆ ಓದಿದೆ ಅಂದ್ರಲ್ಲ, ದೇಹ ದಂಡಿಸ್ಬೇಕು. ನೀನು ಯಾರೇ ಆಗಿರು, ಎಂಥ ಆಫೀಸರೇ ಆಗಿರು, ಎಂಥ ಶ್ರೀಮಂತನೇ ಆಗಿರು, ದೇಹ ದಂಡಿಸಿದರೆ ಒಳ್ಳೆಯ ಆರೋಗ್ಯ, ಆಯುಷ್ಯ, ಒಳ್ಳೆಯ ಶಕ್ತಿ, ಒಂದು ಒಂದು ತುಂಬ ಹಿತವಾದ ಆರೋಗ್ಯಕರವಾದ ಜೀವನ ಇರುತ್ತೆ. ತಂದೆ ತಾಯಿಗಳು ಇದನ್ನು ಅರ್ಥ ಮಾಡಿಕೊಂಡು, ಹೆಣ್ಣು ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ಕೆಲಸ ಮಾಡಲ್ಲ, ಸೋಮಾರಿತನ ಮಾಡ್ತಾರೆ, ಮಾಡಲ್ಲ ಅಂತಾರೆ. ಒಡೆದು ಬಡ್ದು ಒಂದು ಒಂದು ಈಗ ಚಿಕ್ಕವರಿದ್ದಾಗ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ನಾನು ಹೆಣ್ಮಕ್ಳು ಅಂತಲೇ ಹೇಳ್ತೀನಿ, ಇಬ್ಬರಿಗೂ ಅಂದ್ಕೊಳ್ಳಿ. ಚಿಕ್ಕವರಿದ್ದಾಗ ತಂದೆ ತಾಯಿಗಳು ಒಡೆದು ಬಡ್ದು ಹೇಳಿದರೆ ಕೆಲಸ ಮಾಡ್ತಾರೆ ಅವರು. ಸುಮ್ಮನೆ ಒಂದು ಒಂದು ಸ್ವಲ್ಪ ಒಂದು 3 ತಿಂಗಳು ಅಥವಾ 6 ತಿಂಗಳು ಅವ್ರಿಗೆ ಪ್ರಾಕ್ಟೀಸ್ ಕೊಟ್ಬಿಟ್ರೆ ಸಾಯೋವರೆಗೂ ಅದನ್ನೇ ಮಾಡ್ಕೊಂಡು ಹೋಗ್ತಾರೆ. ಅದು ರೂಢಿ ಆಗಿಬಿಡುತ್ತೆ. ಅದು ಯಾವತ್ತೂ ಅವರಿಗೆ ಕಠಿಣ ಅನಿಸಲ್ಲ. ಆ ಒಳ್ಳೆಯ ಆಚಾರ ವಿಚಾರ, ನಡೆ ನುಡಿ, ಸಂಸ್ಕೃತಿ. ಆಮೇಲೆ ಕತೆಗಳ್ನ ಹೇಳಬೇಕು. ತಂದೆ ತಾಯಿಗಳು ಮಕ್ಕಳಿಗೆ ತುಂಬ ಹೆಚ್ಚು ಕತೆಗಳನ್ನು ಹೇಳಬೇಕು. ಕತೆಗಳನ್ನು ಹೇಳಿದಾಗ ಮನುಷ್ಯ ಏಕಾಗ್ರತೆ ಬರುತ್ತೆ ಮಕ್ಕಳಿಗೆ. ಮತ್ತು ಅವರು ಅದೇ ರೀತಿ ಅದನ್ನೆಲ್ಲ ನೆನಪಿಟ್ಕೊಂಡು ಆ ಜೀವನದಲ್ಲಿ ಅದನ್ನೆಲ್ಲ ಸಮಯ ಸಂದರ್ಭ ಬಂದಾಗ ಉಪಯೋಗಿಸ್ತಾರೆ. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ನೋವಾದರೆ ನೋವು ಅಂದರೆ ಏನು, ಹಿಂಸೆ ಅಂದರೆ ಏನು, ಯಾವುದು ಅಪರಾಧ, ಯಾವುದು ತುಂಬ ಒಳ್ಳೆಯ ಕೆಲಸ ಅಂದರೆ ಎಲ್ಲ ಪ್ರತಿಯೊಂದೂ ಆ ಕಥೆಯಲ್ಲಿ ಬಂದ್ಬಿಡುತ್ತೆ ಎಲ್ಲ ಮನೋಭಾವಗಳು. ಇತ್ತೀಚಿನ ದಿನದಲ್ಲಿ ವಾಟ್ಸಪ್ಪು ಮತ್ತು ರೀಲ್ಸು, ಶಾರ್ಟ್ಸು, ವೀಡಿಯೋಸ್ ಎಲ್ಲ ಬಂದಿದ್ದಾವೆ. ಅದಕ್ಕೆ ಅದೆಲ್ಲ ಏನೂ ಕೆಲ್ಸಕ್ಕೆ ಬರೋದಿಲ್ಲ. ಯಾವತ್ತೂ ತಂದೆ ತಾಯಿಗಳು ಮಕ್ಕಳಿಗೆ ಕತೆ ಹೇಳಬೇಕು. ಗ್ರಂಥ ಪುರಾಣ ಓದಿ ಅದರಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಕತೆಗಳನ್ನ ಹೇಳ್ತಾ ಇರಬೇಕು.
ಮಕ್ಕಳಿಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅನ್ನೋ ಶಿಕ್ಷಣವನ್ನು ಕೊಡಬೇಕು. ಪ್ಲಸ್ ಗುರುಗಳು, ಶಾಲಾ ಕಾಲೇಜಿನಲ್ಲಿ ಗುರುಗಳು ಅಥವಾ ಹಿರಿಯರು, ಅಜ್ಜಿ ತಾತಂದರು ಅಥವಾ ಮಠಾಧಿಪತಿಗಳು, ಗುರುಗಳು ಯಾರಾದರೂ ಸರಿ, ಚಿಕ್ಕ ಮಕ್ಕಳಿದ್ದಾಗ ವಿವಾಹ ಪೂರ್ವದಲ್ಲಿ ಒಳ್ಳೆ ಶಿಕ್ಷಣ ಕಲಿಬೇಕು. ಈಗ ದೊಡ್ಡವರಾದಾಗ, ವಯಸ್ಸಾದಾಗ, ಮುದುಕರಾದಾಗ ಕಲ್ತ್ರೆ ಏನು ಉಪಯೋಗ? ಏನೂ ಉಪಯೋಗ ಇಲ್ಲ. ಚಿಕ್ಕ ಮಕ್ಕಳಿಗೆ ಮಾಡಿರೋದು ದೇವಸ್ಥಾನ, ಮಾಡಿರೋದು ಚಿಕ್ಕ ಮಕ್ಕಳಿಗೆ ಅಂತಲೇ. ಧರ್ಮಗ್ರಂಥಗಳು ಮಾಡಿರೋದು ಕೂಡ ಚಿಕ್ಕ ಮಕ್ಕಳಿಗಂತಾನೆ. ಆದರೆ ಅದನ್ನು ಯಾರೂ ಮಾಡ್ತಾಯಿಲ್ಲ. ಅದೆಲ್ಲ ಮುದುಕರು ಮಾಡೋದು ಅಂತ. ಮುದುಕರಿಗಲ್ಲ, ಮುದುಕರಿಗೆ ಏನು ಶಿಕ್ಷಣ ಬೇಕಾಗಿಲ್ಲ, ಜೀವನದಲ್ಲಿ ಅನುಭವನೇ ಆಗಿರುತ್ತೆ, ಅದೇ ಸಾಕು. ಚಿಕ್ಕ ಮಕ್ಕಳು, ಆಗತಾನೆ ಹುಟ್ಟಿದ ಮಕ್ಕಳು, ಎಳೆ ಮಕ್ಕಳು, 8 ವರ್ಷ 12 ವರ್ಷದೊಳಗಿರೋ ಮಕ್ಕಳಿಗೆ ಜೀವನ ಅಂದರೆ ಏನು ಅಂತ ಕತೆಗಳ ಮುಖಾಂತರ ಕಲಿಸ್ಬೇಕು ತಂದೆ ತಾಯಿಗಳು. ಅದರಿಂದ ಅವ್ರ ಜೀವನ ಚೆನ್ನಾಗಿರುತ್ತೆ, ಅವನ್ನೆಲ್ಲ ಕಲಿತಾರೆ. ಈಗ ಎಚ್ಚರಿಕೆ ಅಂತ ಬೋರ್ಡ್ ಹಾಕಿರ್ತಾರಪ್ಪ, ಎಲ್ಲಾದರೂ ಹೋದರೆ ಅಪಾಯ ಎಚ್ಚರಿಕೆ, ಮೊಸಳೆ ಇದೆ ಎಚ್ಚರಿಕೆ, ಸುಳಿ ಇದೆ ಎಚ್ಚರಿಕೆ ಅಂತ. ಅಂದರೆ ಏನು ಎಚ್ಚರಿಕೆ? ನಾವಲ್ಲಿ ಹೋದರೆ ಹಿಂಗಾಗುತ್ತೆ, ಎಚ್ಚರಿಕೆ. ಈಗ ನೀವು ಮಕ್ಕಳಿಗೆ ಕತೆ ಹೇಳೋದ್ರಿಂದ ಅವರಿಗೊಂದು ಎಚ್ಚರಿಕೆ ಕೊಟ್ಟಂಗೆ, ಏನು ಮಾಡಿದರೆ ಏನಾಗುತ್ತೆ, ಒಂದು ಎಚ್ಚರಿಕೆ ಬೋರ್ಡ್ ಇದ್ದಂಗೆ. ಸಮಯ ಬಂದಾಗ ಅದನ್ನು ಉಪಯೋಗಿಸ್ತಾರೆ. ತಂದೆ ತಾಯಿಗಳು ಹೆಣ್ಮಕ್ಳಿಗೆ ಮೈ ಮುರಿದು ಕೆಲಸ ಮಾಡೋದನ್ನು ಕಲಿಸ್ಬೇಕು. ಅವರು ಗಂಡನ ಮನೆಗೆ ಹೋದಾಗ ಅತ್ತೆ ಮಾವನ, ಗಂಡ ಅತ್ತೆ ಮಾವ ತುಂಬಿದ ಕುಟುಂಬಕ್ಕೆ ಕೊಡಬೇಕು. ತುಂಬಿದ ಕುಟುಂಬದಲ್ಲಿ ಕೊಟ್ಟಾಗ ಅವರು ಬೆಳಗಿಂದ ಸಾಯಂಕಾಲದವರೆಗೂ ರೆಸ್ಟ್ಲೆಸ್ ಕೆಲಸ ಇರುತ್ತೆ, ಅದನ್ನು ಅವ್ರು ಮಾಡಬೇಕು. ಹೆಣ್ಣು ಮಕ್ಕಳು ಕುಟುಂಬದ ಒಳಗಡೆ ಮೈ ಮುರಿದು ಕೆಲಸ ಮಾಡಲೇಬೇಕು. ಮಾಡಲಿಲ್ಲ ಅಂದರೆ ಅವ್ರ ಆರೋಗ್ಯ ಕೆಟ್ಟೋಗುತ್ತೆ, ಮಾನಸಿಕವಾಗಿ ರೋಗಿಗಳಾಗ್ತಾರೆ, ದೈಹಿಕವಾಗಿ ರೋಗಿಗಳಾಗ್ತಾರೆ. ಅವ್ರು ಮಾಡಲೇಬೇಕು. ಹೆಣ್ಣು ಮಕ್ಕಳು ಮನೆ ಕೆಲಸ ಮಾಡಲೇಬೇಕು. ಮಾಡಲಿಲ್ಲ ಅಂತಂದರೆ ಆಯುಷ್ಯ ಕಡಿಮೆ ಆಗುತ್ತೆ, ಆರೋಗ್ಯ ಕಡಿಮೆ ಆಗುತ್ತೆ, ದುಷ್ಟತನ ಜಾಸ್ತಿ ಆಗುತ್ತೆ. ಹೆಣ್ಣು ಮಕ್ಕಳಿಗೆ ಮದುವೆ ಆಗೋದಕ್ಕಿಂತ ಮುಂಚೆ ಎಷ್ಟು ಸ್ಟ್ರಾಂಗ್ ಇರ್ತಾರೋ ಮದುವೆ ಆದಮೇಲೆ ಅಷ್ಟೇ ವೀಕ್ ಆಗ್ತಾರೆ. ಆದರೆ ಭಾಳಷ್ಟು ಜನ ಹೆಣ್ಮಕ್ಳಿಗೆ ಮದುವೆ ಆದಮೇಲೆ ಜೀವನ ಹೆಂಗಿರುತ್ತೆ ಅನ್ನೋ ಕಲ್ಪನೆ ಇರೋದಿಲ್ಲ, ವಿವಾಹ ಪೂರ್ವದಲ್ಲಿ ಇರೋದಿಲ್ಲ. ಅವ್ರೇನು ಮಾಡ್ತಾರೆ, ಜೀವನ ಇಷ್ಟೇ ಚೆನ್ನಾಗಿರುತ್ತೆ, ತಂದೆ ತಾಯಿ ಎಲ್ಲ ಅಣ್ಣ ತಮ್ಮ ನೋಡ್ಕೊತಿರ್ತಾರೆ ಇಷ್ಟೇ ಅಂದ್ಕೊಂಡಿರ್ತಾರೆ. ಮದುವೆ ಆದಮೇಲೆ ಬಸರಿ ಬಾಣ್ತಿ ಮತ್ತು ಮಕ್ಕಳು ಸಾಕೋದು, ಮತ್ತು ಎಲ್ಲರನ್ನೂ ಊಟ ತಿಂಡಿ ಸಲಹೋದು ಪ್ರತಿಯೊಂದೂ ಮಾಡಿದಾಗ ಆಕೆಗೆ ಟೈಮ್ ಇರೋದಿಲ್ಲ, ಆಕೆಗೆ ಟೈಮ್ ಸಾಕಾಗೋದಿಲ್ಲ. ಆಮೇಲೆ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆಗಳು ಬರ್ತಾ ಇರ್ತವೆ.
ಹೀಗಾಗಿ ಹೆಣ್ಮಕ್ಳು ವಿವಾಹದ ನಂತರ ಅವ್ರ ಜೀವನನೇ ಬದಲಾಗುತ್ತೆ. ಪ್ರತಿಯೊಬ್ಬ ಹೆಣ್ಮಕ್ಳು ಏನು ತಿಳ್ಕೋಬೇಕು ಅಂತಂದರೆ, ಮದುವೆ ಆದ ನಂತರ ಮದುವೆ ಯಾವತ್ತಾಗುತ್ತೋ ಅವತ್ತು ನನ್ನ ಜೀವನ ಪ್ರಾರಂಭ ಅಂತ ತಿಳ್ಕೊಬೇಕು. ಹೆಣ್ಣು ಮಕ್ಕಳಿಗೆ ಜೀವನ ಪ್ರಾರಂಭ ಆಗೋದು ಮದುವೆ ಆದಮೇಲೆ. ಹುಟ್ಟಿದ ಒಂದು ಹೆಣ್ಣು ಮದುವೆ ಆಗೇ ಆಗುತ್ತೆ, ಮಕ್ಕಳು ಆಗೇ ಆಗುತ್ತೆ ಒಂದಲ್ಲ ಒಂದಿನ. ಆದರೆ ಹೆಣ್ಣು ಅಂತ ಬಂದಾಗ ಮದುವೆ ಆದರೆ ಅಂದರೆ ಮದುವೆ ದಿವಸನೇ ಅವಳ ಜೀವನ ಪ್ರಾರಂಭ ಆಗುತ್ತೆ. ಅದಕ್ಕೋಸ್ಕರ ಹೆಣ್ಣು ಮಕ್ಕಳಿಗೂ ಗೊತ್ತಿರಬೇಕು, ಅವ್ರ ತಂದೆ ತಾಯಿಗೂ ಗೊತ್ತಿರಬೇಕು. ಮದುವೆ ಆಗಬೇಕಾದ್ರೆ ಹೆಣ್ಣು ಮಕ್ಕಳನ್ನ ಒಳ್ಳೆ ಗುಣಗಳಿಂದ ಅಳತೆ ಮಾಡ್ತಾರೆ. ಆ ಒಳ್ಳೆ ಗುಣಗಳು ತಂದೆ ತಾಯಿನೇ ಹೇಳ್ಕೊಟ್ಟಿಲ್ಲಪ್ಪ, ಹೆಂಗೆ ಹೆಂಗೆ ಅವ್ರ ಜೀವನ ಹೆಂಗೆ? ಹಾಂ, ಒಳ್ಳೆ ಗುಣಗಳನ್ನು ತಂದೆ ತಾಯಿಗಳು ಹೇಳ್ಕೊಟ್ಟಿದ್ರೆ ಆವಾಗ ಮದುವೆ ಯಾರು ಮಾಡ್ಕೊಂಡು ಹೋಗ್ತಾರೆ ಅವ್ರಿಗೆ ಅದು ಗೊತ್ತಾಗುತ್ತೆ. ಮನದಲ್ಲಿದ್ದದ್ದೇ ಮಾತಿನಲ್ಲಿ, ಮಾತಿನಿಂದ ಮನದ ಪರೀಕ್ಷೆ ಆಗುತ್ತೆ. ಪ್ರತಿಯೊಬ್ಬರು ಅವ್ರೇನು ಮಾತಾಡ್ತಾರೋ ಅದರಿಂದ ಗೊತ್ತಾಗ್ಬಿಡುತ್ತೆ ಇವ್ರು ಒಳ್ಳೆಯವರೋ ಕೆಟ್ಟವರೋ. ಪ್ರತಿಯೊಬ್ಬರು ಮನಸ್ಸಿನಲ್ಲಿ ಏನಿರುತ್ತೋ ಅದನ್ನೇ ಮಾತಾಡೋದು, ಮತ್ತು ಏನು ಮಾತಾಡ್ತಾರೋ ಅದೇ ಮನಸ್ಸಿನಲ್ಲಿರೋದು. ಅವ್ರ ಬಿಹೇವಿಯರು, ನಡವಳಿಕೆ, ಇದರಿಂದ ಗೊತ್ತಾಗುತ್ತೆ ಅವರಿಗೆ ಒಳ್ಳೆ ಶಿಕ್ಷಣ ಪಡೆದಿದ್ದಾರೋ ಇಲ್ವೋ ಅಂತ. ಅವೆಲ್ಲ ನಾಟಕ ಮಾಡೋಕ್ಕಾಗೋದಿಲ್ಲ, ಅದು ಪ್ರದರ್ಶನ ಆಗ್ಬಿಡುತ್ತೆ. ಶಕ್ತಿ ನಾಶ ಮಾಡಿಕೊಂಡ್ರೆ ದೇಹದಲ್ಲಿ ನೂರಾರು ಚಿಹ್ನೆಗಳು ಬರ್ತವೆ. ಕೆಟ್ಟ ಆಲೋಚನೆ ಮಾಡಿದರೆ ಮುಖ ಕೆಟ್ಟೋಗುತ್ತೆ. ಕೆಟ್ಟ ಆಲೋಚನೆಗಳು, ಕಲ್ಪನೆಗಳು ಮಾಡೋದ್ರಿಂದ ಮುಖ ಕೆಟ್ಟೋಗುತ್ತೆ, ದೇಹ ಎಲ್ಲ ಕೆಟ್ಟೋಗುತ್ತೆ. ಈಗ ಚಿಕ್ಕ ಮಕ್ಕಳಿಗೆ ಒಂದೇ ದಿವಸಕ್ಕೆ ಇದನ್ನೆಲ್ಲ ಕಲ್ಸೋಕ್ಕಾಗಲ್ಲ. 12 ವರ್ಷಗಳ ಕಾಲ ಯಾವುದೇ ಗಂಡಾಗಲಿ ಹೆಣ್ಣಾಗಲಿ ಇದನ್ನು ಕಲಿಬೇಕು. ನೋಡಿರಿ, ಬೇರೆ ದೇಶದಲ್ಲೆಲ್ಲ ಫಸ್ಟ್ 12 ವರ್ಷ ಅವರಿಗೆ ಶಿಕ್ಷಣ ಎಂಥದ್ದು ಡಿಸಿಪ್ಲಿನ್ ಕಲಿಸ್ತಾರೆ. ಕುತ್ಕೊಳೋದು, ನಿಂತ್ಕೊಳೋದು, ಮಾತಾಡೋದು, ಮತ್ತು ಎಲ್ಲ ಧರ್ಮ ಗ್ರಂಥಗಳನ್ನ ಹೇಳೋದು, ಕತೆಗಳು ಹೇಳೋದು. ಪಠ್ಯಪುಸ್ತಕದಲ್ಲೂ ಅದೇ ಇರುತ್ತೆ. ಮನುಷ್ಯನಿಗೆ ಬೇಕಾಗಿರೋದು 12 ವರ್ಷದ ಒಳಗಡೆ ಎಲ್ಲ ಕಲ್ತು ಬಿಡಬೇಕು, ನಡವಳಿಕೆಗಳನ್ನ ಕಲ್ತು ಬಿಡಬೇಕು. 12ನೇ ವಯಸ್ಸಿನಿಂದ 20ನೇ ವಯಸ್ಸು ಟೀನೇಜು. ಆ ಟೀನೇಜ್ನಲ್ಲಿ ಮರ್ಮಾಂಗಗಳು ಬೆಳೀತಾ ಇರ್ತವೆ, ಗಂಡಿಗಾಗಲಿ ಹೆಣ್ಣಿಗಾಗಲಿ. ಅಂತಹ ಸಮಯದಲ್ಲಿ ಅವರಿಗೆ ವಿವಾಹ ಪೂರ್ವದಲ್ಲಿ, ಅಂದರೆ ಅದನ್ನೇ ವಿವಾಹ ಪೂರ್ವ ಅನ್ನೋದು, ವಿವಾಹ ಪೂರ್ವದಲ್ಲಿ ವಿವಾಹದ ನಂತರ ಏನೇನು ಅವರು ಸಮಸ್ಯೆಗಳು ಫೇಸ್ ಮಾಡ್ತಾರೆ ಅಂದರೆ ದುಡ್ಕೊಂಡು ತಿನ್ನೋದು, ಅದಕ್ಕೆ ಸಾಧನೆ ಮಾಡೋದನ್ನು ಕಲಿಸ್ಬೇಕು. ಆಮೇಲೆ ಜನಗಳ ಹತ್ರ ಬೆರೆಯೋದು, ಈ ಗಂಡ ಆಗಲಿ ಹೆಂಡತಿ ಆಗಲಿ ಮನೆಯಲ್ಲಿ ನಾನಾ ಪಾತ್ರಗಳನ್ನ ವಹಿಸ್ತಾರೆ, ಎಲ್ಲರ ಜೊತೆಗೂ ಎಲ್ಲರ ಥರ ಇರಬೇಕಾಗತ್ತೆ.
ಈಗ ಹೆಣ್ಣು ಮಕ್ಕಳು ಗಂಡನಿಗೆ ಹೆಂಡತಿಯಾಗಿರ್ಬೇಕಾಗತ್ತೆ, ತಂದೆ ತಾಯಿಗೆ ಅವ್ರ ತಂದೆ ತಾಯಿಗೆ ಸೊಸೆಯಾಗಿರ್ಬೇಕಾಗತ್ತೆ, ಮಕ್ಕಳಿಗೆ ತಾಯಿಯಾಗಿರ್ಬೇಕಾಗತ್ತೆ, ನೆಂಟರಿಷ್ಟ ಬಂಧು ಬಳಗ ಇವರಿಗೆಲ್ಲ ಒಂದು ದೇವ್ರ ಥರ, ಒಂದು ದೇವತೆ ಥರ ಇರಬೇಕಾಗತ್ತೆ. ಎಲ್ಲರನ್ನು ಚೆನ್ನಾಗಿ ನೋಡ್ಕೋಬೇಕು. ಹೆಣ್ಮಕ್ಳು ಗಂಡನ ಮನೆಗೆ ಹೋದಾಗ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೇಕು, ಎಲ್ಲರಿಗೂ ಸೇವೆ ಮಾಡಬೇಕು, ಎಲ್ಲರನ್ನೂ ಖುಷಿ ಪಡಿಸ್ಬೇಕು. ನೀನು ಯಾವುದೋ ಕ್ಲಬ್ಬಿಗೆ ಹೋದೆ, ನೀನು ಯಾವುದೋ ಪಾರ್ಟಿಗೆ ಹೋದೆ, ನೀನು ಯಾವುದೋ ಶ್ರೀಮಂತರ ಮನೆ ಒಂದು ಫಂಕ್ಷನಿಗೆ ಹೋದೆ, ಎಂಜಾಯ್ ಮಾಡಿ ಬಂದೆ, ಅದು ಜೀವನ ಅಲ್ಲ, ಅದು ನರಕ, ಅದು ಜೀವನ ಅಲ್ಲ ಅದು. ನೀನು ಕುಟುಂಬಸ್ಥರ ಜೊತೆಗೆ ಬೆರಿಬೇಕು, ಕುಟುಂಬದಸ್ಥರ ಜೊತೆಗೆ ನೀನು ಎಂಜಾಯ್ ಮಾಡಬೇಕು. ಅವ್ರ ಸಂತೋಷನೇ ನಿನ್ನ ಸಂತೋಷ, ಅವರೆಲ್ಲರೂ ಸಂತೋಷ ಪಡಿಸ್ಬೇಕು. ಎಲ್ಲ ಕುಟುಂಬ ವರ್ಗದವರು ಮಾನಸಿಕವಾಗಿ ಸಂತೋಷವಾಗಿರಬೇಕು. ಆ ರೀತಿ ನೀನು ಜೀವನ ಮಾಡಬೇಕು. ತಂದೆ ತಾಯಿಗಳು ಹೆಣ್ಮಕ್ಳಿಗೆ ಇದನ್ನೆಲ್ಲ ಹೇಳ್ಕೊಡ್ಬೇಕು. ಹೇಳ್ಕೊಡ್ಲಿಲ್ಲ ಅಂತಂದರೆ ಅವರು ಇದನ್ಯಾವುದು ಮಾಡಲ್ಲ. ಮದುವೆ ಆದಾಗ ಇವನ್ನೆಲ್ಲ ಕಲಿಯೋಕ್ಕಾಗಲ್ಲ. ಯಾರು ಮದುವೆ ಆದರೂ <clears throat> ಇವನ್ನೆಲ್ಲ ಟ್ರೈನಿಂಗ್ ಕೊಡಲ್ಲ. ಒಂದು ಮಾತು ಮಾತ್ರ ನೆನ್ಪಿಟ್ಕೊಳ್ಳಿ, ಮಕ್ಕಳಿಗೆ ತಂದೆ ತಾಯಿ ಮಾತ್ರ ಬುದ್ಧಿವಾದ ಹೇಳೋದಕ್ಕೆ ಸಾಧ್ಯವಾಗೋದು, ಬೇರೆಯವರಿಗೆ ಬುದ್ಧಿವಾದ ಹೇಳೋದಕ್ಕಾಗೋದಿಲ್ಲ. ಒಂದು ವೇಳೆ ಹೇಳಿದರೆ ಅದು ತಪ್ಪಾಗಿ ಕಾಣಿಸುತ್ತೆ, ಅವರಿಗೆಲ್ಲ ತುಂಬ ಕೋಪ ಬರುತ್ತೆ, ಎಲ್ಲರಿಗೂ ಎದುರಾಳಿಗಳನ್ನಾಗಿ ಮಾಡ್ಕೋಬೇಕಾಗುತ್ತೆ, ವೈರಿಗಳನ್ನಾಗಿ ಮಾಡ್ಕೋಬೇಕಾಗುತ್ತೆ. ಹೆಣ್ಮಕ್ಳು ನಾನಾ ಕಷ್ಟ ತೊಂದರೆಗಳನ್ನ ಅನುಭವಿಸ್ತಾರೆ. ಮದುವೆ ಆದಮೇಲೆ ಅವ್ರು ತಮ್ಮ ಕರ್ತವ್ಯಗಳನ್ನ ಸರಿಯಾಗಿ ನಿರ್ವಹಿಸಲಿಲ್ಲ ಅಂತಂದರೆ ಕುಟುಂಬಸ್ಥರೆಲ್ಲ ಅವರಿಗೆ ಬೈತಾರೆ, ಅವಮಾನ ಮಾಡ್ತಾರೆ, ಹೀಯಾಳಿಸ್ತಾರೆ. ಆವಾಗ ಅದನ್ನೆಲ್ಲ ಕಲಿತು ಅವ್ರನ್ನ ತೃಪ್ತಿ ಪಡಿಸೋಕ್ಕಾಗೋದಿಲ್ಲ. ಮೊದಲೇ ಮನೆಯಲ್ಲಿ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿಯರನ್ನ ತೃಪ್ತಿ ಪಡಿಸ್ಬಿಟ್ರೆ ಮದುವೆ ಆದಮೇಲೂ ಕೂಡ ಗಂಡನ ಮನೆಯಲ್ಲಿ ಎಲ್ಲರನ್ನೂ ತೃಪ್ತಿ ಪಡ್ಸೋಕೆ ಸಾಧ್ಯವಾಗುತ್ತೆ. ಮನೆ ಕೆಲಸ ಮಾಡಿ, ಸೇವೆ ಮಾಡಿ, ಎಲ್ಲರನ್ನೂ ಸಂತೋಷವಾಗಿ ನೋಡ್ಕೊಳೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಒಟ್ಟಿನಲ್ಲಿ ಹೆಣ್ಮಕ್ಳು ಇವತ್ತು ಬೀದಿಯಲ್ಲಿ ಬಿದ್ದಿರೋರೇ ಕಾರಣ ತಂದೆ ತಾಯಿನೇ. ಹೆಣ್ಮಕ್ಳು ಜೀವನ ಏನಾದರೂ ಇದಾದರೆ ಅದಕ್ಕೆ ಕಾರಣ ತಂದೆ ತಾಯಿನೇ. ಹೆಣ್ಮಕ್ಳು ಏನಾದರೂ ವಿಧವೆಗಳಾದರೆ ಅವ್ರಿಗೂ ಅದಕ್ಕೂ ಕಾರಣ ತಂದೆ ತಾಯಿನೇ. ಹೆಣ್ಮಕ್ಳು ವಯಸ್ಸಾದ ಮೇಲೆ ಯಾರೂ ನೋಡ್ಕೊಳೋರು ಇಲ್ಲ ಅಂದರೆ ಅದಕ್ಕೂ ಕಾರಣ ತಂದೆ ತಾಯಿನೇ. ವಯಸ್ಸಾದ ಮೇಲೆ ಹೆಣ್ಮಕ್ಳಿಗೆ ತುಂಬ ಕಷ್ಟ ಬರುತ್ತೆ. ಅವರೆಲ್ಲ ಚಿಕ್ಕ ಮಕ್ಕಳ ಥರ ಕುತ್ಕೊಂಡಿದ್ದಾಗೆ ಹೇಲು ಹುಚ್ಚ ಬಾಚಬೇಕಾಗುತ್ತೆ, ಅವ್ರಿಗೆ ಆಸ್ಪತ್ರೆಗೆ ಎತ್ಕೊಂಡು ಹೋಗ್ಬೇಕಾಗತ್ತೆ ಹೆಣ್ಮಕ್ಳಿಗೆ ವಯಸ್ಸಾದಾಗ. ಮಲಮೂತ್ರ ವಿಸರ್ಜನೆ ಮಾಡಿಸ್ಬೇಕು. ಆಮೇಲೆ ರುಚಿ ಅವರಿಗೆ ಅಡುಗೆ ಎಲ್ಲರೂ ಊಟ ಮಾಡೋದನ್ನು ಊಟ ಮಾಡೋಕ್ಕಾಗಲ್ಲ. ಅವ್ರಿಗೇನು ಬೇಕೋ ಅದನ್ನು ಅಡುಗೆ ಮಾಡಿ ಕೊಡಬೇಕು. ಅವರು ಅವರಾಗ ಅವರೇ ಎದ್ದು ಸ್ನಾನ ಮಾಡೋಕ್ಕೆ ಕೆಪಾಸಿಟಿ ಇರೋಲ್ಲ, ವಾಸನೆ ಬರುತ್ತೆ ಮಾಡಿಸ್ಲಿಲ್ಲ ಅಂದರೆ. ಮಕ್ಕಳು ಮೊಮ್ಮಕ್ಕಳು ಯಾರೂ ಹತ್ರಕ್ಕೆ ಹೋಗಲ್ಲ, ಏಲು ಹುಚ್ಚೆ ಬಾ ಅಂತೇಳಿ. ಆಮೇಲೆ ಅವ್ರಿಗೆ ಯಾರು ಸ್ನಾನನೂ ಮಾಡಿಸಲ್ಲ. ಆಮೇಲೆ ಮನಸ್ಸಿಗೆ ನೋವಾಗಂಗೆ, ಯಾವಾಗ ಸಾಯ್ತೀಯೋ ಏನೋ, ಯಾವಾಗ ಸಾಯ್ತೀಯೋ ಏನೋ, ಯಾಕನ ಬದುಕಿದೆಯೋ ಏನೋ, ಯಾಕೆ ಸಾಯಲ್ಲ ಸಾಯಲ್ಲ ಅಂತ ಹುಚ್ಚು ಮಾತುಗಳು. ಸಾವು ತಾನಾಗೆ ಬರೋವರೆಗೂ ನಾವು ಕಾಯಬೇಕು. ಸಾವು ಯಾರು ತಂದ್ಕೊಳಕ್ಕಾಗಲ್ಲ ಅಲ್ವಾ? ಅನೇಕ ಕಷ್ಟಗಳಪ್ಪ, ನಿಮಗೆಲ್ಲ ಗೊತ್ತು. ಹೆಣ್ಮಕ್ಳು ವಯಸ್ಸಾದಾಗ ಭಾಳ ಕಷ್ಟ ಬರುತ್ತೆ. ಸೊ ಅದನ್ನೆಲ್ಲ ಮ್ಯಾನೇಜ್ ಮಾಡೋದಕ್ಕೆ ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾಡಿದರೆ ಏನೇನಾಗುತ್ತೆ ಅದನ್ನೆಲ್ಲ ಮ್ಯಾನೇಜ್ ಮಾಡೋದಕ್ಕೆ ನೀವು ಪ್ರತಿಯೊಬ್ಬರೂ ತಂದೆ ತಾಯಿಗಳು ಹೆಣ್ಮಕ್ಳಿಗೆ ಮತ್ತು ಗಂಡು ಮಕ್ಕಳಿಗೆ ವಿವಾಹ ಪೂರ್ವದಲ್ಲಿ ಸುಖಮಯವಾದ ಜೀವನ ಮಾಡೋದಕ್ಕೆ 100 ವರ್ಷಗಳ ಕಾಲ ಸಂತೋಷವಾಗಿರೋದಕ್ಕೆ ಒಳ್ಳೆ ತರಬೇತಿ ಮತ್ತು ಶಿಕ್ಷಣವನ್ನು ಕೊಡಬೇಕು. ಶಾಲೆಯಲ್ಲಿರುವ ಗುರುಗಳು ಸಹ ಇದನ್ನು ಮಾಡಬೇಕು, ತಮ್ಮ ವಿದ್ಯಾರ್ಥಿಗಳಿಗೆ ಇದನ್ನು ಮಾಡಬೇಕು. ಪ್ರತಿಯೊಬ್ಬ ಮಠಾಧೀಶ್ವರರು ಕೂಡ, ದೇವಸ್ಥಾನದ ಅರ್ಚಕರಾಗಿರ್ಬೋದು, ಮಠಾಧೀಶ್ವರರಾಗಿರ್ಬೋದು, ಚರ್ಚು ಮಸೀದಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಪೂಜಾರಿಗಳಾಗಿರ್ಬೋದು, ಪ್ರತಿಯೊಬ್ಬರೂ ಸಮಾಜದಲ್ಲಿ ವಿವಾಹ ಪೂರ್ವದಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡಬೇಕು. ಯಾರು ಚೆನ್ನಾಗಿ ದುಡಿತಾ ಇರ್ತಾರೆ, ಯಾರಿಗೆ ವಯಸ್ಸಾಗಿರುತ್ತೆ, ಅವರಿಗೆ ಕೊಟ್ಟು ಏನು ಉಪಯೋಗ? ಏನೂ ಉಪಯೋಗ ಇಲ್ಲ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಚಿಕ್ಕ ವಯಸ್ಸಿನಲ್ಲೇ ಎಲ್ಲ ಕೊಟ್ಬಿಡಬೇಕು ಪ್ರಾಕ್ಟೀಸು. ಶಕ್ತಿ ಸೂತ್ರ ಏನು ಹೇಳುತ್ತಪ್ಪ ಅಂದರೆ, ಕೂಡಿ ಬಾಳಿದರೆ ಸ್ವರ್ಗ ಸುಖ. ಮನೆಗಿರೋರೆಲ್ಲರೂ ಕೂಡಿ ಬಾಳಬೇಕು. ಒಟ್ಟು ಕುಟುಂಬದಲ್ಲೇ ಹೆಣ್ಮಕ್ಳು ಬೆಳಿಬೇಕು. ಹೆಣ್ಮಕ್ಳು ಯಾವಾಗಲೂ ಒಟ್ಟು ಕುಟುಂಬದಲ್ಲಿರಬೇಕು, ಒಂಟಿಯಾಗಿರಬಾರ್ದು. ಒಳ್ಳೆ ಸುಖಮಯವಾದ ಜೀವನ ಇರುತ್ತೆ. ಒಳ್ಳೆ ಸಂಸ್ಕೃತಿ, ಒಳ್ಳೆ ನಡವಳಿಕೆಗಳನ್ನು ಕಲಿಬೋದು. ಆಯಿತಾ? ನಿಮಗೆಲ್ಲ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಧನ್ಯವಾದಗಳು.